siddu ಪರ ಆ ನಾಯಕ ಮಾಡಿದ್ದೆಂತ ಬ್ಯಾಟಿಂಗ್? ಹಣ ಆಸ್ತಿ ಮಾಡಲು ಸೈಟ್ ಮಾಡಬೇಕಿತ್ತ ಸಿಎಂ? bjp ಸುಳ್ಳು ಆರೋಪಕ್ಕೂ ಮಿತಿ ಬೇಡ್ವಾ? cm siddaramaiah ಪರ ಆ ನಾಯಕ ಮಾಡಿದ್ದೆಂತ ಬ್ಯಾಟಿಂಗು? ಹಣ ಆಸ್ತಿ ಮಾಡೋದಕ್ಕೆ cm siddaramaiah ಸೈಟುಗಳನ್ನು ಮಾಡಬೇಕಿತ್ತ? bjp ಮತ್ತು ಜೆಡಿಎಸ್ ನಾಯಕರ ಸುಳ್ಳು ಆರೋಪಕ್ಕೆ ಮಿತಿನೇ ಬೇಡ್ವಾ? ಹೀಗಂತ ಓರ್ವ ನಾಯಕ cm siddaramaiah ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಹಾಗಾದ್ರೆ ಯಾರದ್ದು ನಾಯಕ? ಸಿಎಂ siddaramaiah ನವರ ಪರ ಅವರು ಮಾಡಿರೋ ಬ್ಯಾಟಿಂಗ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. cm siddaramaiah ಸುದೀರ್ಘ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವತ್ತೂ ತಮ್ಮ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಅಂಟಿಸಿಕೊಂಡಿರಲಿಲ್ಲ. ಕ್ಲೀನ್ ಹ್ಯಾಂಡೆಡ್, ನಿಷ್ಕಳಂಕ ವ್ಯಕ್ತಿತ್ವ, ದಕ್ಷ ಮತ್ತು ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು siddaramaiah ಅನ್ನೋ ರೀತಿ ಇದ್ರು. ಆದ್ರೀಗ bjp ಮತ್ತು ಜೆಡಿಎಸ್ ನಾಯಕರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ cm siddaramaiah ವಿರುದ್ಧ ಮೂಡಾ ಕೇಸಲ್ಲಿ ಆರೋಪ ಹೊರಿಸಿದ್ದಾರೆ ಅಂತೇಳಿ congress ನಾಯಕರು ಆರೋಪಿಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಕೃಷ್ಣ ಬೈರೇಗೌಡ ರಿಯಾಕ್ಟ್ ಮಾಡಿದ್ದು, ಸಿಎಂ siddaramaiah ನವರ ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. cm siddaramaiah ಅವರಿಗೆ ಹಣ ಆಸ್ತಿ ಮಾಡಬೇಕು ಅಂತಿದ್ರೆ ಮೂಡಾ ಸೈಟ್ ಮಾಡಬೇಕಿತ್ತ? ಚಿಟಿಕೆ ಹೊಡೆಯುವಷ್ಟರಲ್ಲಿ ಸಂಪಾದನೆ ಮಾಡುವಷ್ಟು ಸಾಮರ್ಥ್ಯ ಅವರಿಗಿದೆ. ಇಂತಹ ವ್ಯಕ್ತಿಯ ಮೇಲೆ ಸುಳ್ಳು ಆರೋಪ ಮಾಡಲು ಮಿತಿ ಬೇಡವೆ ಅಂತೇಳಿ ಕೃಷ್ಣ ಬೈರೇಗೌಡ ಕಿಡಿಕಾರಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ hasan ದಲ್ಲಿ siddaramaiah ಪರವಾಗಿ ಸಮಾವೇಶ ವಿಚಾರವಾಗಿ ಉತ್ತರಿಸಿರೋ ಕೃಷ್ಣ ಬೈರೇಗೌಡರು, siddaramaiah ನವರು ಹಣ ಮಾಡಬೇಕು, ಆಸ್ತಿ ಮಾಡಬೇಕು ಎಂದಾದ್ರೆ ಸೈಟ್ ಮಾಡಬೇಕಿತ್ತ? ಹಣ ಆಸ್ತಿ ಮಾಡಲು ರಾಜಕೀಯಕ್ಕೆ ಬಂದಿದ್ದಾರೆ ಎಂದು ಅನ್ನಿಸುತ್ತಾ ಅಂತೇಳಿ ಮಾಧ್ಯಮಗಳಿಗೆ ಪ್ರಶ್ನಿಸಿದ್ದಾರೆ. ಹಣ ಆಸ್ತಿ ಮಾಡಬಹುದು ಎಂದಾದ್ರೆ ಎಷ್ಟು ಮಾಡಬಹುದಿತ್ತು? ಸೈಟ್ನಲ್ಲಿ ಹಣ ದುಡ್ಡು ಮಾಡಬೇಕಾ? ಚಿಟಿಕೆ ಹೊಡೆಯುವಷ್ಟರಲ್ಲಿ ಹಣ ಮಾಡಬಹುದಾದ ಸಾಮರ್ಥ್ಯ ಇರುವ ಮನುಷ್ಯ ಅವರು. ಒಂದು ಕಾಲದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಎಂಬತ್ತೈದನೇ ಇಸವಿಯಿಂದ ಸಚಿವರಾಗಿದ್ದಾರೆ. ಯಾವ ಬಗ್ಗೆ ಸುಳ್ಳು ಆರೋಪ ಮಾಡುತ್ತಿದ್ದೇವೆ ಎಂಬುದು ಗಮನದಲ್ಲಿ ಇಟ್ಟುಕೊಳ್ಳಬೇಕು ಅಂತೇಳಿ ಕಮಲದಳ ನಾಯಕರನ್ನ ಕುಟುಕಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲ ವ್ಯಕ್ತಿಗಳನ್ನ ಒಂದೇ ತಕ್ಕಡಿಯಲ್ಲಿ ತೂಗು ಹಾಕಿದ್ರೆ ಹೇಗೆ? ಅನಿವಾರ್ಯವಾಗಿ ಇಂದಿನ ರಾಜಕೀಯ ಸನ್ನಿವೇಶಕ್ಕಾಗಿ ಕೆಲವು ಸಂದರ್ಭಗಳಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವವರನ್ನು, ರಾಜಕೀಯಕ್ಕೆ ಹಣ ಮಾಡಲೆಂದೇ ಬರುವವರನ್ನು ಒಂದೇ ತಕ್ಕಡಿಯಲ್ಲಿ ತೂಗಲು ಸಾಧ್ಯವಿಲ್ಲ ಅಂತೇಳಿ ಕೃಷ್ಣ ಬೈರೇಗೌಡರು cm siddaramaiah ಪರ ಬ್ಯಾಟಿಂಗ್ ಮಾಡಿದ್ದಾರೆ. siddaramaiah ನವರ ಪತ್ನಿ ಮನೆಯಿಂದ ಹೊರಬಂದವರಲ್ಲ, ಅಂತಹ ಹೆಂಗಸನ್ನ ರಾಜಕೀಯಕ್ಕಾಗಿ ಬೀದಿಗೆ ನಿಲ್ಲಿಸುತ್ತೀರಾ, ಕಟಕಟೆಗೆ ಹತ್ತಿಸುತ್ತೀರಾ? ಇದಕ್ಕೆ ಇತಿಮಿತಿ ಇರಬೇಕು. ಜನ ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ. siddaramaiah ವಿರುದ್ಧವಾಗಿ ಕೇಳಿ ಬಂದಿರುವ ಮೂಡ ಹಗರಣದ ಆರೋಪದ ಹಿನ್ನೆಲೆಯಲ್ಲಿ ಅವರ ರಾಜೀನಾಮೆಗೆ ವಿಪಕ್ಷಗಳು ಆಗ್ರಹಿಸುತ್ತಿವೆ. ಈ ನಡುವೆ ಜಾರಿ ನಿರ್ದೇಶನಾಲಯದಲ್ಲೂ siddaramaiah ವಿರುದ್ಧ ಪ್ರಕರಣ ದಾಖಲಾಗಿದೆ. ಇದೀಗ siddaramaiah ನವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಆರೋಪಿಸಿ ಅವರ ಆಪ್ತರು swabhimani samaveshaವನ್ನ ಹಮ್ಮಿಕೊಂಡಿದ್ದಾರೆ. ಡಿಸೆಂಬರ್ ಐದರಂದು hasan ದಲ್ಲಿ swabhimani samavesha ನಡೆಸಲಾಗುತ್ತಿದೆ. ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಮಾದರಿಯಲ್ಲೇ ಈ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗ್ತಿದೆ. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ. ಆದ್ರೆ ಈ ಸಮಾವೇಶದ ಪರ ವಿರೋಧ ಅಭಿಪ್ರಾಯ congress ಪಕ್ಷದಲ್ಲೇ ಕೇಳಿ ಬರುತ್ತಿರೋದು ನಿಜಕ್ಕೂ ವಿಪರ್ಯಾಸ. ಹಾಗಾದ್ರೆ cm siddaramaiah ತಮ್ಮ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು ಅಂತಿದ್ರೆ ಅವರಿಗೆ ಅಡ್ಡಿ ಇತ್ತ? ಜುಜುಬಿ ಹದಿನಾಲ್ಕು ಸೈಟುಗಳ ಮೂಲಕ ಅವರು ಆಸ್ತಿ ಮಾಡ್ಕೋಬೇಕು ಅಂತ ಹೊರಟಿದ್ರ? ರಾಜ್ಯದ ಮಾಜಿ ಸಿಎಂಗಳ ಆಸ್ತಿ ಕಳೆದ ಇಪ್ಪತ್ತು ವರ್ಷಗಳಿಂದ ಎಷ್ಟೆಷ್ಟು ಕೋಟಿ ಹೆಚ್ಚಾಗಿದೆ, siddaramaiah ನವರ ಆಸ್ತಿ ಎಷ್ಟು ಹೆಚ್ಚಾಗಿದೆ ಅಂತ ತಾಳೆ ಮಾಡಿ ನೋಡಿದ್ರೆ ಅಸಲಿ ಸತ್ಯ ಹೊರಬರುತ್ತೆ. ಈ ಬಗ್ಗೆ ನೀವೇನಂತೀರಾ?
ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.